ಹೇಳಿದ್ರೆ ಈಗ ಹುಡುಗರು ಈ ಕೀಗೆ ಜುಮ್ಕ ಹಾಕ್ತಾರೆ ಹುಡುಗಿರ್ದು, ಹುಡುಗಿ ರೈಡರ್ ಆಗಿ. Guys, I am Jatayu girl.
Hi hello ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲಪ್ಪ ಸ್ಕೂಲ್ ಡ್ರೆಸ್ ಹಾಕೊಂಡು ಕೇಸ್ ನಮ್ಮ ಹುಡುಗನ ಎಲ್ಲಿ ಕರ್ಕೊಂಡು ಹೋಗತಾನ ಅಂತೇಳಿ ನೀವು ವಿಚಾರ ಮಾಡತ್ತಿರ್ಬೋದು. ನಾ ಎದ್ದು ಕೇಸಿ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಬೈಕ್ ರೈಡಿಗೆ ಹೋಗ್ಬೇಕಂತ ಹೇಳಿ ಕೇಸಿ ನಾ ರೆಡಿ ಆಗ್ತಿದ್ದೆ. ಅದೇ ಟೈಮಿಗೆ ನಮ್ಮ ಹಳೆಯ ರೆಡಿಯಾಗಿ ಕೇಸಿ ಮಾಮ ನಮ್ಮ ಸ್ಕೂಲಿಗೆ ಹೋಗಿ ನನಗೆ ಬಿಟ್ಟು ಬಾ ಅಂತ ಹೇಳಿದ. ಅದಕ್ಕೋಸ್ಕರ ಅವ್ನು ಸ್ಕೂಲಿಗೆ ಹೋಗಿ ಕರ್ಕೊಂಡು ಹೋಗಿ ಅವನಿಗೆ ಬಿಡಕ್ಕೆ ಅಂತ ಹೇಳುವತ್ತೀನಿ. ಅವ್ನ ಸ್ಕೂಲ್ ಇರೋದು ಇಲ್ಲೇ ಕೊಟ್ಟಾರ ಕ್ರಾಸ್ನ್ಯಾಗ, ನಾನು ಇರೋದು ಕೋಡಿಕಲ್. ಅಲ್ಲಿಂದ ಅವನಿಗೆ ಕರ್ಕೊಂಡು ಹೋಗಿ ಕೇಸ್ ಅವ್ನ ಸ್ಕೂಲಿಗೆ ಬಿಟ್ಟು ಮತ್ತು ನಾವು ರೆಡಿಯಾಗಿ ಕೇಸಿಗೆ ನಾವು ಸಹ ಬೈಕ್ ರೈಡಿಗೆ ಹೋಗ್ಬೇಕು. ಬೈಕ್ ಮೀಟಪ್ ಐತಿ ಆಗಸ್ಟ್ ಹದಿನೈದು ಅಂತ ಹೇಳಿದ ತಕ್ಷಣ ಬೈಕ್ ಮೀಟಪಿಗೆ ಪ್ರತಿಯೊಬ್ಬ ಬೈಕರು ಜಾಗ್ರತೆಯಾಗಿ ಬೈಕ್ ಓಡಿಸ್ತಾನೆ. ಅದಕ್ಕೋಸ್ಕರ ನಾವು ಸಹ ಫುಲ್ ರೆಡಿಯಾಗಿ ಕೇಸ್ ನಮ್ಮ ಹಳೆಯನ್ ಬಿಟ್ಟು ಬರೋಣ್ರಿ. ಈಗ
ನಮ್ಮ ಹಳೆಯನ್ ಸ್ಕೂಲ್ ರೀ ಇದು. ಯಾವ್ದು ಸ್ಕೂಲ್? ಇದು ನಮ್ಮ ಹಳೆಯನ್ ಸ್ಕೂಲ್. ಇವ್ರದ್ದು ಇಲ್ಲೇ ಇಂಡಿಪೆಂಡೆನ್ಸ್, ನಮ್ದು ಮತ್ತೊಂದು ಜಾಗದಾಗ ಇಂಡಿಪೆಂಡೆನ್ಸ್.
ಅವನಿಗೆ ಆರೂವರೆಗೆ ಸ್ಕೂಲಿಗೆ ಏಳು ಗಂಟೆಗೆ ಕರೆದಿದ್ರ ಅವ್ನು ನನ್ಕಿಂತ ಮೊದಲೇ ರೆಡಿ ಆಗಿ ಕೇಸ್ ಕುಂತಾನ.
ನಾನು ಇಲ್ಲಿ ಜಾತ್ರೆ ಮಾಡಿದ್ರೆ ಆ ಟೈಮಿಗೆ ರೆಡಿ ಹಾಕೊಂತಾನವ, ಮಾಮ ರೆಡಿ ಆಗಲಿಲ್ಲ ಅಂತೇಳಿ.
ನಾವ ಏಳುವರೆಗೆ ಮೀಟಪಿಗೆ ಅಲ್ಲಿ ಎಂಟೆ ಅಲ್ಲಿ ಇರಬೇಕಾಗಿತ್ತು.
ನಾನು ಶಾಕ್ ಆದೆ.
ನಾವು ಏಳು ಗಂಟೆ ಆದರೂ ಇಲ್ಲಿ ಇಲ್ಲೇ ಅದೀವಿ. ಮತ್ತು ಅವನಿಗೆ ಬಿಟ್ಟು ಕೇಸಿ ಈಗ ನಾನು ಮನೆಗೆ ಹೋಗಿ ನಮ್ಮ ಲಗೇಜನ್ನೆಲ್ಲ ತುಂಬ್ಕೊಂಡು ಕೇಸಿ ಹೋಗುಣ್ರಿ. ನಮ್ಮ ಮತ್ತೊಬ್ಬ ದೋಸ್ತ ಬರೋದಾನ, ಅವನಿಗೋಸ್ಕರ ವೇಟ್ ಮಾಡೋಣ್ರಿ. ಅಲ್ಲಿ ಹೋಗಿ ಕೇಸಿ ಬರ್ರಿ. ಹುಡುಗರು ಹೆಂಗೆ ಹೊಟ್ಟಿಗೆ ಎಣ್ಣೆ ಬಿಟ್ಕೋತಾರೆ ಹಂಗೆ ಇವತ್ತು ಆಗಸ್ಟ್ ಹದಿನೈದು ದಿನ ನಮ್ಮ ಗಾಡಿಗೂ ಎಣ್ಣೆ ಹಾಕ್ಬೇಕು. ಯಾಕಂದ್ರೆ ನಾವು ಮುಂದೆ ಹೋಗ್ಬೇಕಂದ್ರೆ ನಮ್ಮ ಗಾಡಿಗೆ ಎಣ್ಣೆಗೆ ಬೇಕು. ಅದಕ್ಕೋಸ್ಕರ ನಾವು ಗಾಡಿಗೆ ಎಣ್ಣೆ ಹಾಕ್ಸಕ್ಕೆ ಬಂದ್ವಿ. ನಾನು ಮತ್ತು ನಮ್ಮ ದೋಸ್ತ ಇಬ್ಬರು ಸೇರಿ ಕೇಸ್ ಬಂದಿವಿಲ್ಲ.
ನಿನ್ಕಿಂತ ಜಾಸ್ತಿ ಕಾಸ್ಟ್ಲಿ ಸಾಮಾನು ಅದಾವ ಇದ್ರನ್ಯಾಗ, ಏನು ಸೇಫ್ಟಿ ಬಿಟ್ಕೋ.
ಆಗಸ್ಟ್ ಹದಿನೈದು ದಿನ ಅಂತ ಹೇಳಿದ ತಕ್ಷಣ ಫುಲ್ ಫ್ಲ್ಯಾಗ್ ನೋಡಿ ಕೇಶ್ ಫುಲ್ ಖುಷಿ ಆತು. ಇದು ಎಲ್ಲಪ್ಪ ಅಂತ ಹೇಳಿದ್ರೆ ಬೋಟ್ನ್ಯಾಗ ಎಲ್ಲ ಆಚೆ ಕಡೆ ಈಚೆ ಕಡೆ ಎಲ್ಲ ಐಟಮ್ಸ್ ಎಲ್ಲ ಪಾಸ್ ಆಗ್ತಾವೆ. ಹಂಗಂತ ಹೇಳಿದ್ರೆ ಶಿಪ್ಪಿಂಗ್ ಆಗ್ತಾವೆ. ನಮ್ಮ ಉತ್ತರ ಕರ್ನಾಟಕದ ಭಾಷೆನಾಗ ಅಂದ್ರೆ ಆಚೆಗೆ ಈಚೆಗೆ ಪಾಸ್ ಆಗ್ತಾವೆ ಅಂತ ಹೇಳ್ಬೋದು. ಈ ಕಡೆ ನಮಗೆ ಎಲ್ಲರಿಗೂ ಅರ್ಥ ಆಗೋ ಹಂಗಂದ್ರೆ ಶಿಪ್ಪಿಂಗ್ ಆಗ್ತಾವೆ ಬೋಟ್ನಾಗೆಲ್ಲ ಐಟಮ್ಸ್. ಅದು ಜಾಗ ಇದು. ಇಲ್ಲೇ ನಮ್ಮ ಬೈಕರ್ಸ್ ಹೋದಂತ ಹೇಳ್ಕೇಶ್ ನಾ ಅನ್ಕೊಂಡೆ, ಆದ್ರೆ ನಮ್ಮ ಬೈಕರ್ಸ್ ಅಲ್ಲ ಅಂತ ಹೇಳ್ಕೇಶ್ ಆಮೇಲೆ ಗೊತ್ತಾತು. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಕೇಳಿದ ತಕ್ಷಣ ಹೇಳಿದ್ರೆ ಅಲ್ಲ ಅಂತ ಹೇಳಿದ ತಕ್ಷಣ ಮತ್ತು ನಮ್ಮ ಹುಡುಗ ಸೈಡಿಗೆ ಬಂದ ಒಮ್ಮಿಲ್ಕೆನ, ಆವಾಗ ಗೊತ್ತಾತ ಅವನ ಇವ್ರಲ್ಲ ಅಂತ ಹೇಳ್ಕೇಶಿ.
ಇರ್ನ ನಂಬರ್ ಲಾಸ್ಟ್ ಫಿಫ್ಟಿ ಫೈವ್ ಕರೆಕ್ಟಾ?
ನೋಡ್ರಿ ನಮ್ಮ ಹುಡುಗ ಎಕ್ಸ್ಪಲ್ಸ್ ತೊಗೊಂಡು ಬಂದ ಈಚೆ ಕಡೆ ಸೈಡ್. ನೋಡ್ರಿ ನಮ್ಮ ಬಾಜು ಬಂದು ನಿಂತ್ಕೊಂಡ ಬಾ ಹೋಗೋಣ ಅಂತ ಹೇಳ್ಕೇಶ್ ಅವಂದು ಎಕ್ಸ್ಪಲ್ಸ್ ಅಂತ ಹೇಳಿ ಅವನಿಗೆ ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ.
ನಮ್ಮ ಮತ್ತೊಬ್ಬ ಹುಡುಗ
ಅದಕ್ಕಿಂತ ಮೊದಲು ಗೊತ್ತೇ ಇದ್ದಿದ್ದಿಲ್ಲ ಅವನ ಅವಂದು ಎಕ್ಸ್ಪಲ್ಸ್ ಐತಂತ ಹೇಳಿ.
ಗೊತ್ತಾಗ್ತದೆ.
ಜೊತೆ ಹಿಂದೆ ಕುಂತಿರೋ ಫ್ರೆಂಡ್ ಯಾವತ್ತೂ ಬೈಕ್ ರೈಡಿಗೆ ಬಂದಿದ್ದಿಲ್ಲ. ಅವನಿಗೆ ಫಸ್ಟ್ ಟೈಮ್ ಬೈಕ್ ರೈಡಿಗೆ ಕರ್ಕೊಂಬಂದು ಕೇಸಿ ಈ ಥರ ಎಲ್ಲ ಸ್ವರ್ಗ ತೋರಿಸಿದ ತಕ್ಷಣ ಅವನ ಮನಸ್ಸಿನಾಗ ಇದ್ದಿದ್ದ ನೋವನ್ನು ಎಲ್ಲ ಮರ್ತ್ ಕೇಸಿ ಫುಲ್ ಸ್ವರ್ಗದ್ನ್ಯಾಗ ಬಂದು ಖುಷಿ ಪಡುವಂಥ ಒಂದು ದಾರಿ ಮಾಡಿಕೊಟ್ಟೆ. ಹೆಂಗಪ್ಪ ಅಂತೇಳಿದ್ರೆ ನಮ್ಮ ಹಳೆ ಫ್ರೆಂಡ್ ಇವ ಯಾರಂತೇಳಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ ಬರ್ರಿ. ಇವ ನನಗಿಂತ ಸಣ್ಣವದಾನ, ಆದ್ರೆ ನನ್ನ ನನಗೆ ಮಸ್ತ್ ದೋಸ್ತನ ಅವನ ಇವನ. ಯಾಕಪ್ಪ ಅಂತ ಹೇಳಿದ್ರೆ ಈ ಮಾತು ಹೇಳತ್ತೇನಂತೇಳಿ, ನನ್ನ ಜೀವನ್ಯಾಗ ಒಂದಿಬ್ರು ಫ್ರೆಂಡ್ಸ್ ಅದಾರ, ನಾಗೇಶ್ ಮತ್ತು ಪುಂಡ್ಲಿಕ್ ಅಂತೇಳಿ. ಹೆಂಗಪ್ಪ ಅಂತ ಹೇಳಿದ್ರೆ ಇವರಿಬ್ರು ಒಂಥರ ನನ್ನ ಕುಚಿಕೋ ಚಿಕ್ಕವನ್ಲಿಂತ್ರ ಇರೋದ್ಲಿಂತ್ರ ದೊಡ್ಡವ ಆಗೋ ಮಟ್ಟ ಇವರಿಬ್ರು ಜೊತೆಯಾಗದ್ರ ಫ್ರೆಂಡ್ಸ್.
ವಾಯ್ಸ್ ರೆಕಾರ್ಡಿಂಗ್ ಆಗಿಲ್ಲ, ಏನಾಗ್ತೈತೆ ನೋಡಬೇಕು ಮುಂದೆ. Let's go guys.
ನೀಲಿಂತ್ರ ಮುಂದೆ ಬಂದಾದ್ಮೇಲೆ ಅಲ್ಲಿ ಕುಂತು ಚಾ ಕುಡಿಬೇಕಾದ್ರೆ ನನಗೆ ಗೊತ್ತಾಗಿದೆ ಏನಪ್ಪ ಅಂತ ಹೇಳಿದ್ರೆ, ನಾವು ಮಾತಾಡಿರೋ ಮಾತು ಯಾವುದು ಕ್ಯಾಪ್ಚರ್ ಆಗಿಲ್ಲ ಅಂತ ಹೇಳಿ ಗಾಸಿ ಒಂಥರ ನೋಡಿದ ತಕ್ಷಣ ಬೇಜಾರಾತ. ಏನಪ್ಪ ಈಗ ಏನು ಮಾಡೋದು ಅಂತ ಹೇಳಿದ ತಕ್ಷಣ ನನಗೆ ಬಂದಿದ್ದ ಐಡಿಯಾ ಏನಪ್ಪ ಅಂತ ಹೇಳಿದ್ರೆ, ಮನೆಗೆ ಬಂದು ನಾ ಹೋಗಿ ವಾಯ್ಸ್ ಓವರ್ ಕೊಡುವಷ್ಟಂತರ ಕಲ್ಕೊಂಡಿನಿ ಬೈಕ್ ರೈಡಿಂಗ್ ಮೋಟೋ ವ್ಲಾಗಿಂಗ್ ಬಗ್ಗೆ ಅಂತೇಳಿ ಗೊತ್ತಾತ. ಅದಕ್ಕೋಸ್ಕರ ಮನೆಗೆ ಹೋಗಿ ಕೇಸಿ ಈಗ ವಾಯ್ಸ್ ಓವರ್ ಕುಂತು ಕೊಡಾತೀನಿ. ನಮ್ಮ ಮನೆಗೆ ಎಲ್ಲರೂ ಮಲ್ಕೊಂತಾರೆ. ಟೈಮ್ ಆಗಿರೋದು ಈಗ ಮೋಸ್ಟ್ಲಿ ಹನ್ನೊಂದು ನಲವತ್ತೆರಡು ಆಗೈತಿ, ಬೆಳಿಗ್ಗೆದಲ್ಲ ಇದು ನೈಟ್. ಆ ಟೈಮ್ನಾಗ ಕುಂತು ಕೇಸಿ ಈಗ ಎಡಿಟ್ ಮಾಡತ್ತೀನಿ ಈ ವಿಡಿಯೋ. ನನಗೆ ವಿಡಿಯೋನ್ಯಾಗ ನೋಡ್ಬೇಕಾಗಿರೋದು ಆಜು ಬಾಜು ಗ್ರೀನ್ರಿ ಮಾತ್ರ ಸೂಪರ್ ಐತಿ. ಹಂಗೆ ಸ್ವಲ್ಪ ಸ್ವಲ್ಪ ಮಳೆ ಬರತೈತಿ. ಒಂಥರ ಈ ಥರ ವೆದರ್ನ್ಯಾಗ ಬೈಕ್ ಓಡ್ಸಕ್ಕೆ ನಮಗೆ ಹೆಂಗೆ ಅನಿಸ್ತೈತಪ್ಪ ಅಂತ ಹೇಳಿದ್ರೆ ಫುಲ್ ಜಾಲಿ. ಜಾಸ್ತಿ ಮಳೆ ಬಂತು, ಅದಕ್ಕೋಸ್ಕರ ಕವರ್ ತಂದಿದ್ದೆ ಅಲ್ಲೇ ಚಾ ಅಂಗಡ್ಯಾಗ ಕುಂತು ಕುಡಿಬೇಕಾದ್ರೆ. ಈ ಕವರ್ ಹಾಕೊಳಕ್ಕೆ ಪ್ರಯತ್ನ ಪಡಾಕತ್ತೀನಿ. ನಮ್ಮ ಮುಂದೊಂದು ಬೈಕ್ ಹೋಗತೈತಿ, ನಮ್ಮ ಹಿಂದೊಂದು ಬೈಕ್ ಬರತೈತಿ. ಟೋಟಲ್ ಎರಡು ಬೈಕ್ ಅದಾವು. ಅವರು ಯಾರು ಅಂತೇಳಿ ನಮಗೂ ಗೊತ್ತಿಲ್ಲ. ಅವರು ಸಹ ಬೈಕ್ ರೈಡಿಂಗ್ ಹೋಗ್ತಾರೆ, ನಾವು ಸಹ ಬೈಕ್ ರೈಡಿಂಗ್ ಹೋಗತ್ತೀವಿ. ಅವರು ಫುಲ್ ಖುಷಿಯಾಗ್ಬಿಟ್ಟಾರ ನಮಗೆ ನೋಡಿ. ತ್ರೀ ಫಿಫ್ಟಿ ಅದ ಯಾವ್ದದ ಹೆಸರು ಬರಂಗಿಲ್ಲ ಆ ಬೈಕಿಂದ. ಇಲ್ಲಿ ಬಂದಾದ್ಮೇಲೆ ಗೊತ್ತಾತು ನಮಗೆ ಎಲ್ಲ ಬೈಕರ್ಸ್ ಅವ್ರು ಬಂದಿದ್ರು, ನಾವು ಮಾತ್ರ ಲೇಟ್. ನಮಗೋಸ್ಕರ ಅಂದ್ರೆ ಕಾಯಕತ್ತಿಲ್ಲ, ಕರೆಕ್ಟಾಗಿ ಸೆಟಪ್ ಮಾಡ್ಕೊಳತ್ತಾರೆ, ಹೆಂಗೆ ಹೆಂಗೆ ಹೋಗ್ಬೇಕು ಹೆಂಗೆ ಹೆಂಗಿಲ್ಲ ಅಂತೇಳಿ ಕೇಸಿ. ಆ ಟೈಮಿಗೆ ನಮ್ಮ ಫ್ರೆಂಡ್ಸ್ ಅವ್ರು ಕಣ್ಣಾಗ್ತಿದ್ರು ಒಬ್ಬೊಬ್ಬರು, ಯಾರು ಯಾರು ಗುರ್ತ ಹಿಡಿಯಾಗ್ತಿದ್ದಿಲ್ಲ. ಯಾಕಂದ್ರೆ ರೈಡಿಂಗ್ ಜಾಕೆಟ್ನಾಗ ಇರ್ಬೇಕಾದ್ರೆ ಯಾರು ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಹಾಗಾಗಿ ನಮ್ಮ ಫ್ರೆಂಡ್ ಒಬ್ಬರು ಮೀಟ್ ಆದ್ರೆ ನೋಡ್ರಿ ಇಲ್ಲೇ ಯಾರಿದೆ ಅಂತ ಹೇಳಿ ಕೇಸಿ ನಿಮಗೆ ಗೊತ್ತಿದ್ದಿರ್ಬೋದೇನೋ.
Hi guys, I am Jatayu girl. ಏನು ಮತ್ತೆ
ಸೂಪರ್. ನಾನು ಗಾಡಿ ದೀದಿ ಬರ್ತೇನೆ ಅಂತಲ್ಲ,
ನಾನ್ ಬರಲ್ಲ ಅಂತ ಹೇಳ್ದಲ್ಲ, ನಾನು ಹಿಂದೆ ಉಂಟು, ಇಲ್ಲಿಂದ ಹೇಳು.
ಅದೇ ಹಿಂದೆ ಇಡ್ತೀನಿ ಈಗ. ತಿರೋದಕ್ಕೆ ಗಾಡಿ.
ಮುಂದಿನ ಸೊಳ್ಳೆ ಮಕ್ಕಳು.
ಈಗಿನ ಮಕ್ಕಳು ಮುಂದಿನ ಬೋಳಿ ಮಕ್ಕಳು ನೀವೇ. ಎಲ್ಲರೂ ಲೈನಾಗಿ ನಿಂತ್ಕೊಂಡಿರೋ ಮೇನ್ ರೀಸನ್ ಮುಂದೆಯಿಂದ ಯಾರು ಹೋಗ್ತಾ ಇಲ್ಲ, ಅದಕ್ಕೆ. ಇದು ನಮ್ಮೊಟ್ಟಿಗೆ ಬಂದಿರೋ ಎಕ್ಸ್ಪಲ್ಸು.
ಬೈಕರ್ಸ್ ಅವ್ರಿಗೆ ನೋಡಿದ ತಕ್ಷಣ ಮೊದ್ಲು ಕೇಳಿಸೋದು ಸೌಂಡ್ ಬೈಕಿಂದ. ಯಾಕಪ್ಪ ಈ ಮಾತು ಹೇಳತ್ತೀನಂದ್ರ, ಪ್ರತಿಯೊಬ್ಬರು ಬೈಕ್ನಾಗ ಸೈಲೆನ್ಸರ್ ಎಕ್ಸಾಸ್ಟ್ ಎಲ್ಲ ಹಾಕ್ಸಿರ್ತಾರೆ. ಅದ್ರನ್ಯಾಗ ನಾವು ಈಗ ಎಲ್ಲರೂ ಸೇರ್ಕೆ ಹೋಗತ್ತಿದ್ದು ಒಂದು ಸ್ಕೂಲಿಗೆ ವಿಸಿಟ್ ಕೊಡ್ಬೇಕಂತ ಹೇಳಿ. ಬರ್ರಿ, ಆ ಸ್ಕೂಲಿನ ಹತ್ರನೂ ಹೋಗಿ ಸಿಗ್ತೀನಂತ, ಹೆಂಗೈತೆ ಆ ಸ್ಕೂಲ್ ಮತ್ತು ನಾವು ಎಲ್ಲಿ ವಿಸಿಟ್ ಕೊಡಕ್ಕೆ ಬಂದೀವಿ ಅಂತ ಹೇಳಿ ಎಲ್ಲ ನಿಮಗೆ ಮುಂದೆ ತಿಳಿಸ್ತೀನಂತ. ಬರ್ರಿ. ಈಗ ಎಲ್ಲರೂ ಮಸ್ತ್ನಾಗೆ ಲೈನ್ಯಾಗ ಹೊಂಟಾರ. ಹೆಂಗೆ ಒಂಥರ ನಾವು ಸ್ಕ ಸಾಲ್ಯಾಗಿದ್ದಾಗ ಲೈನ್ಯಾಗ ನಿಂದಿರ್ತಿದ್ದೀವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಬೈಕ್ ರೈಡ್ನ್ಯಾಗ ಪ್ರತಿಯೊಬ್ಬ ಬೈಕರ್ ಸಹ ಲೈನ್ಯಾಗ ಹೋಗ್ತಿರ್ತಾನೆ. ಹಂಗಾಗಿ ಮುಂದೆ ಹೋಗಿ ನಿಂತಿರೋ ಬೈಕ್ಗಳೆಲ್ಲ ನಮ್ಮ ಬೈಕಿಗೆ ಹೋಗ್ಲಾರ್ದಂಗೆ ಜಾಗ ಮಾಡಿ ಇಟ್ಕೊಂಡ್ಬಿಟ್ರು. ಅದಕ್ಕೋಸ್ಕರ ನಾವೆಲ್ಲಿ ಬಂದು ಆಫ್ ರೋಡಿಂಗಿಗೆ ಹೋಗ್ಬಿಟ್ಟಿವಿ ಅಂತ ಹೇಳಿ ಕ್ಯಾಶ್ ನೀವು ಅನ್ಕೊಂಡಿರ್ಬೋದು. ಆದ್ರೆ ಆಫ್ ರೋಡಿಂಗ್ ಅಲ್ಲಿದೆ, ಇಲ್ಲಿ ಸ್ಕೂಲ್ ಹಿಂದ್ಗಡೆ ಅಂತ ಹೇಳಿ ಆಮೇಲೆ ಗೊತ್ತಾತ, ಸ್ಕೂಲ್ ಮುಂದ್ಗಡೆ ಅಲ್ಲ, ನಾವು ಸ್ಕೂಲ್ ಹಿಂದ್ಗಡೆ ಬಂದೀವಿ. ಇದು ಇಲ್ಲೇನು ಕಾಣತೈತಲ್ಲ, ಅದು ಹುಡುಗಿ ಓಡಿಸ್ತಾ ಇರೋ ಬೈಕ್. ಮುಂದಂತ್ರ ಜಾಗ ಕೊಡತ್ತಿದ್ದಿಲ್ಲ. ಅದಾದ್ಮೇಲೆ ಸ್ವಲ್ಪ ಹಾರ್ನ ಹೊಡೆದಿದ್ಮೇಲೆ ಗೊತ್ತಾತು ಜಾಗ ಬಿಡ್ತಾರೇನೋ ಇಲ್ಲೋ ಅಂತೇಳಿ ಅನ್ಕೊಂಡು ನಿಂತಿದ್ದೀವಿ. ಅಷ್ಟೊತ್ತಿಗೆ ಮುಂದೊಬ್ಬ ಓಡ್ ಕ್ಯಾಶ್ ಹೋಗಿ ಎಲ್ಲ ಬೈಕರ್ಸ್ ಅನ್ನೋ ಎಲ್ಲ ಸೈಡ್ ಕೊಟ್ಟ. ಅದಾದ್ಮೇಲೆ ನಮ್ಮ ಬೈಕನ್ನ ನುಗ್ಗಿಸ್ ಕ್ಯಾಸಿ, ನುಗ್ಗುಸು ನುಗ್ಗುಸು ಬನಾನ ನುಗ್ಗುಸು ಅಂತೇಳಿ ಕ್ಯಾಸಿ ಸೀದಾ ಬನಾನ ನುಗ್ಗಿಸಿ ಮುಂದೋಗಿ ಹಚ್ಚಿ ಸೈಡಿಗೆ ಪ್ರತಿಯೊಬ್ಬರದು ಒಂದೊಂದು ವಿಡಿಯೋ ಮಾಡ್ಕೋಬೇಕಲ್ಲ, ಹಂಗಾಗಿ ಈಗ ವಿಡಿಯೋ ಮಾಡ್ಕೊಳಕ್ಕೆ ನಾ ಬೈಕ್ಲಿಂತ ಇಳಿತೀನಿ ಬರ್ರಿ. ಸ್ಕೂಲ್ ಮಕ್ಕಳಿಗೆ ಬೈಕ್ ಎಕ್ಸಾಸ್ಟ್ ಸೌಂಡ್ ಅಂದ್ರೆ ಫುಲ್ ಖುಷಿನ. ನೋಡ್ರಿ ಇಲ್ಲಿ ಯಾವ ಥರ ರೇಸ್ ಕೊಡತ್ತಾರ ಸ್ಕೂಲ್ ಮಕ್ಕಳು ಅಂತೇಳಿ ಕೇಸಿ.
Adventure, I one day I will buy this one bike.
ನಮಗ್ ಬರ್ದೇ ಇರೋ ಭಾಷೆನಾಗಿ ಬೈಕ್ ತಗೋತೀನಿ ಅಂತ ಹೇಳಿಬಿಟ್ಟೆ ನಾನು. ಫುಲ್ ಖುಷಿ ಆತ ಎಲ್ಲರಿಗೆ.
ಅಲ್ಲ, ಸ್ಕೂಲಿಗೆ ಹೋಗ್ಬೇಕಾದ್ರೂ ಇಷ್ಟು ಕಷ್ಟಪಟ್ಟಿಲ್ಲ ನಾವು. ಆಫ್ ರೋಡಿಂಗ್ ಮಾಡಕ್ಕೆ ಸ್ಕೂಲಿಗೆ ಬರ್ಬೇಕಾದ್ರೆ ಆಫ್ ರೋಡಿಂಗ್ ಮಾಡ್ಕೊಂಡ್ ಬರ್ಬೇಕು. How to go? ಬೊಕ್ಕ ಮುಕುಲ್ದಾನೆ ಮುಲ್ಲು ಇತ್ತು ಲೈನ್ ಮುಲ್ ಸೌಂಡ್ ಮಲ್ಪೇರನ. ತಿಂಡಿ ಬೇಕು ಮಾರ ಕಟ್ಟಾಗ ತಿಂಡಿ ಏ ತಿಂಡಿ ತಿಂಡಿ ಆಪಣ್ಣ ಉಚ್ಚಿ ಓದ್ ಬರುನು ಬರ್ ಮುತ್ತೆ ಮೂತ ಪಚ್ಚಕತ್ತಿ ಮೂತೆ ಮಳೆ ಜಾಗ. ಗೈಸ್, ಎಷ್ಟು ವಾಯ್ಸ್ ರೆಕಾರ್ಡಿಂಗ್ ಆಗೈತೋ ಇಲ್ಲೋ ನನಗದ್ರ ಒಟ್ಟೆ ಗೊತ್ತಿಲ್ಲ. ಯಾಕಂದ್ರೆ ಒಂದ್ಸಲ ಚೆಕ್ ಮಾಡಿದಾಗ ಯಾವುದೂ ವಾಯ್ಸ್ ರೆಕಾರ್ಡಿಂಗ್ ಆಗಿದ್ದಿಲ್ಲ. ಈಗ ನೋಡಿದ್ರೆ ಎಲ್ಲ ಬೈಕರ್ಸ್ ಅವ್ರು ಬಂದಾರ. ಆಲ್ಮೋಸ್ಟ್ ಆಗಿ ಎಷ್ಟು ಬೈಕ್ ಅದಾವ ಅಂತೇಳಿ ನಾನು ಕೌಂಟ್ ಮಾಡಿಲ್ಲ, ಕೌಂಟ್ ಮಾಡಕ್ಕೆ ಹೋಗಂಗಿಲ್ಲ. ನೋಡ್ರಿ ಎಷ್ಟು ಬೈಕ್ ಬಂದಾವ ಅಂತೇಳಿ. ನೋಡ್ರಿ ಇಲ್ಲೇ ಅಲ್ಲೊಂದು ಸ್ವಲ್ಪ ಬೈಕ್ಸ್ ಅದಾವೆ ಮತ್ತು ಇಲ್ಲೊಂದು ಸ್ವಲ್ಪ ಬೈಕ್ಸ್ ಅದಾವೆ. ಸ್ವಲ್ಪ ಇಲ್ಲ, ಇವು ಜಾಸ್ತಿ ಅದಾವೆ ಹೊರತಾಗಿ ಕಮ್ಮಿ ಇಲ್ಲ.
ನಾನೊಂದು ಕ್ವೆಶನ್ ಕೇಳಿ, ನಂದು ವ್ಲಾಗಲ್ಲಿ ಹಾಕಾಯ್ತಾ ಗೈಸಿಗೆ?
ಹಾ, ರಡ್ಡು ಜನ ಅಲ್ಲ
ಅವನ ಉಂಡು ಬ್ರೋ.
ಗೈಸ್, ನಂದು ಎರಡು ಕ್ಯಾಮರಾ ಇಟ್ಟಿದ್ದಾರೆ. ಎರಡು ಎಲ್ರಿಗೂ ನಂದೊಂದು ಕ್ವೆಶನ್ ಆಯ್ತಾ, ಏನಂತ ಹೇಳಿದ್ರೆ
ಕ್ಲೀನ್ ಬಂತೆ.
ಕ್ವೆಶನ್ ಆಯ್ತಾ, ಏನಂತ ಹೇಳಿದ್ರೆ ಈಗ ಹುಡುಗರು ಈ ಕೀಗೆ ಜುಮ್ಕ ಹಾಕ್ತಾರೆ ಹುಡುಗಿರ್ದು. ಬಟ್ ನಾನೊಂದು ಹುಡುಗಿ ರೈಡರ್ ಆಗಿ, ಸೊ ನಾನು ಏನು ಒಂದು ನನ್ನ ಬಾಯ್ ಫ್ರೆಂಡ್ ಇಲ್ಲ ಮಾರ್ರೆ, ಇನ್ನು ಅದಕ್ಕೆಲ್ಲ ಹೇಳ್ಬೇಡಿ, ಬಾಯ್ ಫ್ರೆಂಡ್ ಇಲ್ಲ. ಆದ್ರೆ ಏನು ಆತ ಬಾಯ್ ಫ್ರೆಂಡ್ ಅಲ್ಲ, ಬೆಸ್ಟ್ ನಿಮ್ದು ಆ ತರ ಎಲ್ಲ ಹಾಕ್ತೀರಾ ನೀವು,
ಅವು ಬಾಯ್ ಫ್ರೆಂಡ್ ನಕ್ಲು ಪಾಡ್ ನತ್ತವು.
ಬೆಸ್ಟ್
ಹುಡುಗಿರ್ದು ಆ ತರ ಹಾಕ್ತೀರಾ. ನಾನು ಏನು ನನ್ನ ಕೀಗೆ ಹಾಕ್ಲಿ, ನನ್ನ ಕ್ವೆಶನ್ ಅದು. ನಾನು ಮೊನ್ನೆ ಕ್ವೆಶನ್ ಹೇಳ್ತಾ ಇದ್ದೀನಿ.
ಅದು ನಿಂದು ಗಾಡಿದು ಚೈನ್.
ಹಾಗೆ ಮತ್ತೆ ಜಟಾಯುಗಲ್ ಅಂತ ಫಾಲೋ ಮಾಡಿ ಆಯ್ತಾ, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ.
ಇಲ್ಲಿ ಕೇಳು, ಇಲ್ಲಿ ಕೇಳು, ನಿನ್ ಗಾಡಿ ಚೈನ್ ಉಂಟಲ್ವಾ, ಅದು ತೆಗೆದು ಕೀಗೆ ಹಾಕು, ಆ ಗಾಡಿ ಸೂಪರ್ ಓಡ್ತದೆ. ನೀವ್ಯಾರು ಸ್ಕೂಲನ್ನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಂದರೆ ತುಂಬ ದಿನ ಆದಮೇಲೆ ಎಕ್ಸ್ಪೀರಿಯನ್ಸ್ ಮಾಡಬಹುದು ಸ್ಕೂಲಿನ.
ಉದರ್ತದೆ.
ಅಲ್ಲ, ಜ- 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 ಹಾ.
ಕೇಳೋ
ಸಾಂಗ್ ಆಗಲಿಕ್ಕೆ ನನ್ನ ಅಪ್ಪನ ಮನೆ ಇದು.
ಈಗ್ಲೇ ಕೊಡು, ಇವಾಗ್ಲೇ ಬೇಕು ನಂಗೆ ಇಲ್ಲಿನ ಆಸ್ತಿ ಪತ್ರ.
ನನ್ನ ಅಪ್ಪನ ಮನೆ ಇದ್ದಿದ್ರೆ ಕೊಡ್ತಿದ್ದೆ, ಎಂತ ಮಾಡು.
ನನ್ನ ಪಪ್ಪನ ಮನೆನೇ ಇದು, ಬಟ್ ನಂಗೆ ಆಸ್ತಿ ಪತ್ರ ಬೇಕು ಈ ಶಾಲೆ.
ಬಾ ಇಲ್ಲಿ, ಯಾರು ಅದು ಪ್ರಿನ್ಸಿಪಲ್?
ನಾವು ಬರ್ತಾ ಇದ್ದೇವೆ.
ಹಾ.
ಹಾಯ್ ಗೈಸ್, ಇವರು ಚಾನೆಲ್ ಲೈಕ್ ಶೇರ್ ಫುಲ್ love ಕೊಡಿ.
ಅದಾದ್ಮೇಲೆ ಎಲ್ಲ ಮಕ್ಕಳಿಗೆ ಶೇಕ್ ಹ್ಯಾಂಡ್ ಕೊಟ್ಟೆವು ಸ್ಕೂಲ್ನಾಗ ಫುಲ್ ಲೈನಾಗಿ.
Happy Independence Day, happy Independence Day, happy Independence Day. Okay, ಹಾಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಇಂಡಿಪೆಂಡೆನ್ಸ್ ಡೇ ಎಲ್ಲ ಆಚರಿಸಿ ಆದಮೇಲೆ ಇಲ್ಲಿ ಬಂದು ಒಂದು ಬ್ಯಾರಿಗೇಟಿಗೆಲ್ಲ ಬಡ್ದು ಕೇಸಿ ಇಲ್ಲೊಂದು ಕಾರ್ ಆಕ್ಸಿಡೆಂಟ್ ಆಗಿತ್ತು ನೋಡ್ರಿ. ಇಲ್ಲೆಲ್ಲ ಬೋನೆಟ್ ಎಲ್ಲ ಕಿತ್ತು ಕೇಸಿ ಮುಂದಿಂದೆಲ್ಲ ಕಿತ್ತು ಒಗದ್ ಬಿಟ್ಟಾರ, ಒಗದ್ ಬಿಟ್ಟೈತಿ ಎಲ್ಲ ಬ್ಯಾರಿಗೇಟ್ ಎಲ್ಲ ತಾಕೇಸಿ. ಅದಕ್ಕೋಸ್ಕರ ಮಳೆನಾಗ ಜಾಸ್ತಿ ಸ್ಪೀಡ್ ಯಾರು ಓಡ್ಸಕ್ಕೆ ಹೋಗ್ಬೇಡ್ರಿ ಗಾಡಿ. ನೋಡ್ರಿ ಇಲ್ಲ ಹೆಂಗಾಗಿತ್ತು ಅಂತ ಹೇಳಿ ಕೇಸಿ ಒಂದು ಸೆಕೆಂಡಿಗೆ ನೋಡಿ ಕೇಸಿ ಶಾಕ್ ಆತು. ಇದು ಇಲ್ಲೇ ಮುಗಿತೈತೆ ನಮ್ಮ ವಿಡಿಯೋ. ಇಲ್ಲಿ ನಂತರ ಮುಂದೆ ವಿಡಿಯೋ ಮಾಡಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲೇ ಭಾಳ ಟೈಮ್ ಹೋತು, ಅದಕ್ಕೋಸ್ಕರ. ಆ ಸ್ಕೂಲ್ ಮಕ್ಕಳು ಯಾರು ನೋಡ್ತಾ ಇದ್ರೆ ಹಾಯ್ ಅಂತೇಳಿ ಮೆಸೇಜ್ ಮಾಡಿರಿ, ಎಲ್ಲರಿಗೆ ರಿಪ್ಲೈ ಮಾಡ್ತೀನಿ.